ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಖಾಸೀಮಪ್ಪ ಗುಂಜಳ್ಳಿ, ರಿಯಲ್ ಕೋಚಿಂಗ್ ಕ್ಲಾಸಸ್ ವತಿಯಿಂದ ನಿಮಗೆಲ್ರಿಗೂ ಗೊತ್ತಿರುವ ಹಾಗೆ ಪ್ರತಿನಿತ್ಯವೂ ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರಚಲಿತ ಘಟನೆಗೆ ಸಂಬಂಧಪಟ್ಟಂಥ ವಿಷಯಗಳು ಮತ್ತು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂಥ ತರಗತಿಗಳು, ಹಾಗೆಯೇ regular YouTube classes for all school entrance exam, ಅಂದರೆ ಎಲ್ಲ ಒಂದು ರೀತಿಯ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟ ಪ್ರವೇಶ ಪೂರ್ವ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ನಮ್ಮ ಒಂದು ತರಗತಿಯಲ್ಲಿ ನಾನು ಹಾಕ್ತಾನೆ ಇರ್ತೀನಿ. ನೀವೆಲ್ಲರೂ ಕೂಡ ನೋಡ್ತಾನೆ ಇರ್ತೀರಾ. ಓಕೆ ಆತ್ಮೀಯರೇ, ಇವತ್ತಿನ ಒಂದು ತರಗತಿ ಪ್ರಚಲಿತ ಘಟನೆಗಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಬಹುಮುಖ್ಯವಾದ ತರಗತಿ ಇದಾಗಿದೆ. ನೋಡೋಣ, ಮೊದಲನೇ ಪ್ರಶ್ನೆ ಏನಿದೆ? ಭಾರತದಲ್ಲಿ, ಎಸ್ ನೋಡ್ರಿ ಕ್ವಶನ್ ಏನಿದೆ ನೋಡ್ರಿ. ಎಸ್, ಭಾರತದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ, ಭಾಳ ಮುಖ್ಯ ಇದು, ಎರಡು ಸಾವಿರದ ಇಪ್ಪತ್ನಾಲ್ಕರ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಗೆ ಪ್ರಧಾನ ಚುನಾವಣೆ ಆಯೋಗದ ಮುಖ್ಯ ಆಯುಕ್ತರು ಯಾರು? ಎಸ್, ಚುನಾವಣಾ ಮುಖ್ಯ ಆಯುಕ್ತರು ಯಾರು ಅಂತೇಳಿ ಕೇಳಿದ್ದಾರೆ. ಭಾಳಷ್ಟು ಅಂದ್ರೆ ಭಾಳಷ್ಟು ಇಂಪಾರ್ಟೆಂಟ್ ಇದು. ಚುನಾವಣಾ ಮುಖ್ಯ ಆಯುಕ್ತರನ್ನು ಒಂದಲ್ದ ಒಂದು ಪರೀಕ್ಷೆಗೆ ಕೇಳ್ತಾನೆ ಇರ್ತಾರೆ, ನೀವೆಲ್ಲ ನೋಡಿರ್ಬೋದು. ಯಾರು ಯಾರಾಗಿದ್ರು? ರಾಜೀವ್ ಕುಮಾರ್, ಅನೂಪ್ ಚಂದ್ರ ಪಾಂಡೆ, ಸುಶೀಲ್ ಚಂದ್ರ. ಎಸ್, ಒಂಚೂರು ನೋಡೋಣ ಅದೇನಾಗಿದೆ ಅಂತೇಳಿ. ಒಂದು ಆಯ್ಕೆ ನಮಗೆ ಏನಾಗಿದೆ, ಕೆಳಗಡೆ ಹೋಗಿದೆ ಒಂಚೂರು. ಎಸ್ ನೋಡ್ರಿ, ಎಸ್ ಬಂತು ನೋಡ್ರಿ, ಏನಿದೆ? ರಾಜೀವ್ ಕುಮಾರ್, ಅನೂಪ್ ಚಂದ್ರ ಪಾಂಡೆ, ಸುಶೀಲ್ ಚಂದ್ರ, ಅರವಿಂದ್ ಪನಾಗಡಿಯಾ. ಎಸ್, ಎರಡು ಸಾವಿರ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಗೆ ಪ್ರಧಾನ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರು ಯಾರು ಅಂತ ಕೇಳಿದಾರೆ. ಇದು ಭಾಳಷ್ಟು ಅಂದರೆ ಭಾಳಷ್ಟು ಮುಖ್ಯವಾದಂಥ ಪ್ರಶ್ನೆ ಇದು. ಇದಕ್ಕೆ ಸರಿಯಾದ ಉತ್ತರ ಎಲ್ಲರೂ ನೆನ್ಪಿಟ್ಕೋರಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಗೆ ಮುಖ್ಯ ಆಯುಕ್ತರು, ಚುನಾವಣಾ ಮುಖ್ಯ ಆಯುಕ್ತರು ಯಾರಂತ ಹೇಳಿದ್ರ ರಾಜೀವ್ ಕುಮಾರ್ ಅಂತ ಹೇಳಿದ್ರು. ಎಸ್, ಯಾರಿದ್ರು? ರಾಜೀವ್ ಕುಮಾರ್. ಇವರು ಮುಖ್ಯ ಚುನಾವಣಾ ಆಯೋಗದ ಆಯುಕ್ತರಾಗಿರ್ತಾರೆ. ನೆನಪಿರಲಿ, ಭಾಳಷ್ಟು ಬಹುಮುಖ್ಯವಾದಂಥ ಪ್ರಶ್ನೆ. ಮುಂದಿನ ಒಂದು ಪ್ರ ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬಂದರೂ ಬರಬಹುದು. Be aware of that. Okay, ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್ ನೋಡ್ರಿ ಏನಿದೆ ಎರಡನೇ ಪ್ರಶ್ನೆ, ಕರ್ನಾಟಕದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದರ ಬಜೆಟ್ ಮಂಡಿಸಿದವರು ಯಾರು? ಇದು ಕೂಡ ಭಾಳಷ್ಟು ಸ್ಟೇಟ್ ಇಶ್ಯೂನಲ್ಲಿ ಇದು ಪ್ರಮುಖವಾದಂಥದ್ದು. ಸ್ಟೇಟ್ ಇಶ್ಯೂಸ್ ಏನಾದರೂ ಕೇಳಿದ್ರೆ ಇದನ್ನು ಕೇಳೇ ಕೇಳ್ತಾರೆ. ಎಸ್, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಬಜೆಟ್ ಮಂಡನೆ ಮಾಡಿದವರು ಯಾರು ಅಂತ ಹೇಳಿದ್ರೆ ನೋಡ್ರಿ ಆಯ್ಕೆಗಳು: Siddaramaiah, D K Shivakumar, Basavaraj Bommai, B S Yediyurappa. ಸರಿಯಾದಂಥ ಉತ್ತರ ಯಾವುದು ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು. ಎಸ್, ಸಿದ್ದರಾಮಯ್ಯನವರು ಏನು ಮಾಡಿದ್ರು? ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟನ್ನು ಮಂಡಿಸಿದಂಥವರು. ಸರಿಯಾದಂಥ ಆಯ್ಕೆ ಆಪ್ಷನ್ ಎ. ಮುಂದಿನ ಪ್ರಶ್ನೆಗೆ ಹೋಗೋಣ.
ಮೂರನೇ ಪ್ರಶ್ನೆ ನೋಡ್ರಿ. ಎಸ್, ಏನಿದೆ? ಜಿ ಟ್ವೆಂಟಿ ಜಿ ಟ್ವೆಂಟಿ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತ ಮೂರನ್ನು ಎರಡು ಸಾವಿರದ ಇಪ್ಪತ್ತ ಮೂರನ್ನು ಯಾವ ನಗರದಲ್ಲಿ ಆಯೋಜಿ ಆಯೋಜಿಸಲಾಗಿತ್ತು ಅಂತೇಳಿ ಕೇಳಿದ್ದಾರೆ. ಭಾರಿ ಇಂಪಾರ್ಟೆಂಟ್ ಇದು. ಜಿ ಟ್ವೆಂಟಿ ಮೇಲೆ, ಶೃಂಗಸಭೆ ಮೇಲೆ ಒಂದಲ್ಲ ಒಂದು ಪ್ರಶ್ನೆ ಕೇಳೇ ಕೇಳ್ತಾರೆ. ಜಿ ಟ್ವೆಂಟಿ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತ್ಮೂರನ್ನು ಯಾವ ನಗರದಲ್ಲಿ ಆಯೋಜಿಸಲಾಗಿತ್ತು? ಓಕೆ, ಮುಂಬೈ, ನವದೆಹಲಿ, ಬೆಂಗಳೂರು, ಹೈದರಾಬಾದ್. ಮೂರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು? ಜಿ ಟ್ವೆಂಟಿ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತ್ಮೂರು ಯಾವ ನಗರದಲ್ಲಿ ಆಯೋಜಿಸಲಾಗಿತ್ತು? ಕಮೆಂಟ್ ಮಾಡಿರಿ. ಸರಿಯಾದಂಥ ಉತ್ತರ ನವದೆಹಲಿಯಲ್ಲಿ ಏನಾಗಿತ್ತು? ಆಯೋಜಿಸಲಾಗಿತ್ತು. ನವದೆಹಲಿಯಲ್ಲಿ ಏನಾಗಿತ್ತು? ಆಯೋಜಿಸಲಾಗಿತ್ತು. ಜಿ ಟ್ವೆಂಟಿ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತ್ಮೂರು ಬಹುಮುಖ್ಯವಾದಂಥದ್ದು, ನೆನ್ಪಿಟ್ಕೋಬೇಕು. ಎಸ್, ಸ್ಟಾರ್ ಮಾರ್ಕ್ ಹಾಕಿರ್ತೀನಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ನಾಲ್ಕನೇ ಪ್ರಶ್ನೆ ನೋಡ್ರಿ, ಏನಿದೆ ನಾಲ್ಕನೇ ಪ್ರಶ್ನೆ? ಎಸ್, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಾರಿಗೆ ಬಂದ ಬಹುಮುಖ್ಯವಾದಂಥದ್ದು. ಎರಡು ಸಾವಿರದ ಇಪ್ಪತ್ನಾಲ್ಕು ಏನು ಮೊನ್ನೆ ಏನೋ ಹೋಗಿದೆ, ಐದು ತಿಂಗಳಾಯ್ತು ಹೋಗಿ. ಎರಡು ಸಾವಿರದ ಇಪ್ಪತ್ತ್ಮೂ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಾರಿಗೆ ಬಂದ ಭಾರತ ನ್ಯೂಕ್ರೋನ್ ಮಿಷನ್, ಅಗದಿ ಇಂಪಾರ್ಟೆಂಟ್. ಎಸ್, ಭಾರತ ನ್ಯೂಕ್ರೋನ್ ಮಿಷನ್ ಯೋಜನೆಯ ಸ್ಕೀಮ್ಸ್ಗಳ ಬಗ್ಗೆ ಎಲ್ಲವೂ ಅವೇರ್ ಇರಬೇಕು. ಈಗ ನಾವು ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ನಾವು ತಯಾರಿ ನಡೆಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಈ ಒಂದು ಆಯೋಗಗಳಾಗಿರ್ಬೋದು, ಯೋಜನೆಗಳ, ಹೊಸ ಹೊಸ ಯೋಜನೆಗಳಾಗಿರ್ಬೋದು, ಅವುಗಳನ್ನು ಒಂದು ಕಡೆ ಲೀಸ್ಟ್ ಔಟ್ ಮಾಡಿಟ್ಕೊಂಡ್ರೆ ಅವಾಗವಾಗ ಅದನ್ನು ಪುನರಾವರ್ತನೆ ಮಾಡಬೇಕು. ಅವಾಗವಾಗ ನೋಡ್ತಾನೆ ಇರಬೇಕು. ಒಂದು ಸಾರಿ ಓದ್ಬಿಟ್ರೆ ನೆನ್ಪಿಡಂಗಿಲ್ಲ. ಅವಾಗ ಅವಾಗ ಏನು ಮಾಡಬೇಕು? ನೋಡ್ತಾನೆ ಇರಬೇಕು. ಓದಿದ್ದನ್ನೇ ಮತ್ತೆ ಮತ್ತೆ ಓದೋದು, ಓದುವುದನ್ನೇ ಮತ್ತೆ ಮತ್ತೆ ಓದುವುದೇನು? ಸ್ಟಡಿ, ಅದುವೇ ಅಭ್ಯಾಸ. ರೈಟ್ ಇರಲಿ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಾರಿಗೆ ಬಂದ ಭಾರತ ನ್ಯೂಕ್ರೋನ್ ಮಿಷನ್ ಯೋಜನೆಯ ಉದ್ದೇಶ ಏನಾಗಿತ್ತು ಅಂತೇಳಿ ಕೇಳಿದಾರೆ. ರೈತರ ಸಾಲ ಮನ್ನಾ, ಪರಮಾಣು ಶಕ್ತಿ ಅಭಿವೃದ್ಧಿ, ಮಹಿಳಾ ಉದ್ಯೋಗ ಉತ್ತೇಜನ, ಯುವಕರಿಗಾಗಿ ಉದ್ಯೋಗ ಯೋಜನೆ. ಯಾವುದು ನಾಲ್ಕನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ? ಭಾರತ ನ್ಯೂಕ್ರೋನ್ ಮಿಷನ್ ನೆನಪಿರಲಿ, ಭಾರತ ನ್ಯೂಕ್ರೋನ್ ಮಿಷನ್. ಸರಿಯಾದಂಥ ಉತ್ತರ ಬಿ ನೋಡ್ರಿ. ಏನಿದೆ ಬಿ? ಪರಮಾಣು ಶಕ್ತಿ ಅಭಿವೃದ್ಧಿ. ಪರಮಾಣು ಶಕ್ತಿ ಅಭಿವೃದ್ಧಿ, ಇದು ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಐದನೇ ಪ್ರಶ್ನೆಗೆ ನೋಡ್ರಿ ಏನಿದೆ. ಕರ್ನಾಟಕ ಸರ್ಕಾರ ಎರಡು ಸಾವಿರದ ಇಪ್ಪತ್ನಾಲ್ಕು. ಎಸ್, ಭಾಳ ಬಹುಮುಖ್ಯವಾದಂಥ ತರಗತಿ ಇದು, ಯಾಕಂದರೆ ಎಲ್ಲವಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ ಮಾತ್ರ ತೊಗೊಂಡು ಬಂದಿದ್ದೀನಿ. ಕರ್ನಾಟಕ ಸರ್ಕಾರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಾರಂಭಿಸಿದ ಗ್ರಾಮವಾಸಿ, ಇಂಪಾರ್ಟೆಂಟು, ಗ್ರಾಮವಾಸಿ ಪಠಿತ ಪಡಿತರ ಯೋಜನೆ, ಪಡಿತರ ಯೋಜನೆ, ಗ್ರಾಮವಾಸಿ ಪಡಿತರ ಯೋಜನೆ ಉದ್ದೇಶವೇನು ಅಂತೇಳಿ ಕೇಳಿದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಾರಂಭ ಆಗುತ್ತೆ. ಕೇಳಿದ್ರು ಕೇಳ್ಬೋದು, ಹೆಂಗೆ ಕೇಳ್ಬೋದು? ಗ್ರಾಮವಾಸಿ ಪಡಿತರ ಯೋಜನೆ ಯಾವ ವರ್ಷ ಜಾರಿಗೆ ಬಂತು ಅಥವಾ ಯಾವ ವರ್ಷ ಪ್ರಾರಂಭಿಸಿದರ ಪ್ರಾರಂಭಿಸಲಾಯಿತು? ರೈಟ್, ಪ್ರಶ್ನೆ ಹೆಂಗಾದ್ರೂ ಕೇಳ್ಬೋದು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಾರಂಭಿಸಿದ ಗ್ರಾಮ ಗ್ರಾಮವಾಸಿ ಪಡಿತರ ಯೋಜನೆಯ ಉದ್ದೇಶ ಏನು ಅಂತ ಹೇಳಿ ಕೇಳಿದ್ದಾರೆ. ಏನಪ್ಪ ಇದ್ರದ್ದು ಉದ್ದೇಶ? ಉಚಿತ ಉದ್ಯೋ ಎಸ್ ಉಚಿತ ವಿದ್ಯುತ್ತು, ಉಚಿತ ರೇಷನ್ನು, ಉದ್ಯೋಗ ಖಾತರಿ, ಉಚಿತ ಮೀನುಗಾರಿಕಾ ಸಾಧನ. ಯಾವುದು ಗ್ರಾಮವಾಸಿ ಪಡಿತರ ಯೋಜನೆ ಅಂತೇಳಿ ಕೇಳಿದಾರೆ. ಅದರಲ್ಲಿದೆ ಆನ್ಸರ್ ಗ್ರಾಮವಾಸಿ ಪಡಿತರ. ಐದನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಉಚಿತ ರೇಷನ್ ನೀಡುವುದು. ಯಾವುದು? ಎಸ್, ಪ್ರಶ್ನೆಯಲ್ಲೇ ಆನ್ಸರ್ ಇದೆ ನೋಡ್ರಿ. ಗ್ರಾಮವಾಸಿ ಪಡಿತರ, ಪಡಿತರ ಕಾರ್ಡ್ ಕೊಡ್ತಾರಲ್ಲ ನಿಮಗೆ, ಪಡಿತರ ಚೀಟಿ, ಪಡಿತರ ಯೋಜನೆಯ ಉದ್ದೇಶ ಉಚಿತ ರೇಷನ್ ನೀಡಲಾಗಿದೆ. ಉಚಿತ ರೇಷನ್ ಕೊಡುವುದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆರಂಭಿಸಿದಂಥ ಗ್ರಾಮವಾಸಿ ಪಡಿತರ ಯೋಜನೆ ಬಹಳ ಮುಖ್ಯ, ನೆನಪಿರಲಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್ ನೋಡ್ರಿ, ಮುಂದಿನ ತರಗತಿ ಏನಿದೆ ಪ್ರಶ್ನೆ? ಭಾರತದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ budget, yes two thousand twenty four budget ಮಂಡಿಸಿದ ಕೇಂದ್ರ ಹಣಕಾಸು ಸಚಿವರು ಯಾರು? ಸಚಿವರ ಬಗ್ಗೆ ಎಲ್ಲ ಗೊತ್ತಿರಬೇಕು. ನರೇಂದ್ರ ಮೋದಿಯವರು, ನರೇಂದ್ರ ಮೋದಿಯವರು, ನಿತಿನ್ ಗಡ್ಕರಿ, ನಿರ್ಮಲಾ ಸೀತಾರಾಮನ್, ಅಶ್ವಿನಿ ವೈಷ್ಣವ್. ಯಾರು ಸರಿಯಾದಂತ ಉತ್ತರ? ಕೇಂದ್ರ ಹಣಕಾಸು ಸಚಿವರು ಏನು ಮಾಡ್ತಾರ? ಬಜೆಟನ್ನು ಮಂಡನೆ ಮಾಡ್ತಾರ. ನೆನ್ಪಿಟ್ಕೋರಿ, ಅವ್ರು ಯಾರೇ ಇರಲಿ, ಕೇಂದ್ರ ಹಣಕಾಸು ಸಚಿವರು ಯಾರಾಗಿರ್ತಾರೆ ಅವ್ರು ಏನು ಮಾಡ್ತಾರೆ? ಬಜೆಟನ್ನು ಮಂಡನೆ ಮಾಡ್ತಕ್ಕಂಥ ಅಧಿಕಾರ ಅವ್ರಿಗೆ ಮಾತ್ರ ಇದೆ. ರೈಟ್ ನೋಡ್ರಿ. ಎಸ್, ಸರಿಯಾದಂಥ ಉತ್ತರ ನಿರ್ಮಲಾ ಸೀತಾರಾಮನ್ ಅವರು ಏನು ಮಾಡಿದ್ರು? ಎಸ್ ಎಸ್ ನಿರ್ಮಲಾ ಸೀತಾರಾಮನ್ ನಿರ್ಮಲಾ ಸೀತಾರಾಮನ್ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಜೆಟನ್ನು ಮಂಡಿಸಿದಂಥ ಹಣಕಾಸು ಕೇಂದ್ರ ಸಚಿವರು ಅಥವಾ ಕೇಂದ್ರ ಹಣಕಾಸು ಸಚಿವರು. ನೆನಪಿರಲಿ, ನಿರ್ಮಲಾ ಸೀತಾರಾಮನ್ ಅವರು. ಆಯ್ಕೆ ಸಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಏಳನೇ ಪ್ರಶ್ನೆ ನೋಡ್ರಿ ಏನಿದೆ? ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನವದೆಹಲಿಯಲ್ಲಿ, ಎಲ್ಲಿ? ನವದೆಹಲಿಯಲ್ಲಿ ನಡೆದ ಭಾರತ್ ಎನರ್ಜಿ ವೀಕ್ ಕಾರ್ಯಕ್ರಮದ ಉದ್ದೇಶ ಏನು? ಭಾರತ್ ಭಾರತ ಎನರ್ಜಿ ವೀಕ್ ಅಥವಾ ಭಾರತ್ ಎನರ್ಜಿ ವೀಕ್ ಅಂತೇಳಿ ಕಾರ್ಯಕ್ರಮದ ಉದ್ದೇಶ ಏನಾಗಿತ್ತು? ಇದು ನೆನಪಿರಲಿ, ಇದು ಭಾರತ್ ಎನರ್ಜಿ ವೀಕು ಎನ್ನುವಂಥ ಒಂದು ಯೋಜನೆ ಏನಿದೆ ಇದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಯೋಜನೆ ಆಗಿದೆ, ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಯೋಜನೆ ಅಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನವದೆಹಲಿಯಲ್ಲಿ ನಡೆದ ಭಾರತ್ ಎನರ್ಜಿ ವೀಕ್ ಕಾರ್ಯಕ್ರಮದ ಉದ್ದೇಶ ಏನಂತ ಕೇಳಿದ್ದಾರೆ. ಬಹಳ ಸ್ಪಷ್ಟವಾಗಿದೆ ಪ್ರಶ್ನೆ. ಏನಿದೆ ಏಳನೇ ಪ್ರಶ್ನೆಗೆ ಉತ್ತರ? ಕೃಷಿ ಅಭಿವೃದ್ಧಿ, ಇಂಧನ ಕ್ಷೇತ್ರದ ಅಭಿವೃದ್ಧಿ, ಶಿಕ್ ಶಿಕ್ಷಣ ಸುಧಾರಣೆ. ಒಂಚೂರು ಮೇಲ್ಗಡೆ ಹೋಗ್ತೀನಿ ನಾನು. ಏನಿದೆ ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ, ಇನ್ನೊಂದು ಆಪ್ಷನ್ ಇದೆ, ಸಾರಿ ಇದ್ರಾಗಿಲ್ಲ. Okay, no problem. Yes, Bharat Bharat energy week or Bharat energy week ಎನ್ನುವಂಥ ಕಾರ್ಯಕ್ರಮದ ಉದ್ದೇಶ ಏನಂತಾಗಿಂದ್ರೆ ಇಂಧನ ಕ್ಷೇತ್ರದ ಅಭಿವೃದ್ಧಿ. ಯಾವುದು? ಇಂಧನ ಕ್ಷೇತ್ರದ ಅಭಿವೃದ್ಧಿ ಆಗಿತ್ತು, ನೆನಪಿರಬೇಕು. ಇಂಧನ ಇಂಧನ ಕ್ಷೇತ್ರದ ಅಭಿವೃದ್ಧಿ ಆಗಿತ್ತು. ನೆಕ್ಸ್ಟು ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡ್ರಿ ಏನಿದೆ ಎಂಟನೇ ಪ್ರಶ್ನೆ ಏನಿದೆ ನೋಡ್ರಿ. ಎರಡು ಸಾವಿರದ ಇಪ್ಪತ್ತೈದರ ಅಂದರೆ ಇದೇ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಇಂಟರ್ನ್ಯಾಷನಲ್ ಯೋಗ ಡೇ ಥೀಮ್. ಈ ಥೀಮ್ಗಳಂತೂ ಒಂದಲ್ಲ ಒಂದು ಎಕ್ಸಾಮಿಗೆ ಬಂದೇ ಬರ್ತಾವೆ. ಈಗ ಯಾವುದೇ ಒಂದು ಕಾರ್ಯಕ್ರಮ ನಡೀತ ಅಂತ ಹೇಳಿದಾಗ ಈ ಒಂದು ಡೇಸ್ ಏನು ಬರ್ತಾವೆ ನೋಡ್ರಿ, ಅಂದರೆ ಈಗ ಆಚರಣೆಗಳೇನು ಬರ್ತಾವಲ್ಲ, ಆ ಆಚರಣೆಗಳ ಬಗ್ಗೆ ನಮಗೆ ಅಂದರೆ ಎಸ್ಪೆಷಲಿ ಸ್ಟೇಟ್ ಇಶ್ಯೂಸ್ ಮತ್ತು ನ್ಯಾಷನಲ್ ಇಶ್ಯೂಸ್ ಅದ್ರ ಬಗ್ಗೆ ಭಾಳ ಗಮನ ಕೊಡಬೇಕು. ಯಾಕಂದರೆ ಒಂದಲ್ಲ ಒಂದು ಕಾರ್ಯಕ್ರಮ ಯಾವಾಗ ನಡೀತು, ಅದನ್ನ ಯಾರು ಆಯೋಜನೆ ಮಾಡಿದ್ರು, ಎಲ್ಲಿ ನಡೀತು, ಎಷ್ಟು, ಆಮೇಲೆ ನೆಕ್ಸ್ಟು ಯಾವ ಡೇಟ್ ಕೂಡ ಕೇಳೋ ಚಾನ್ಸಸ್ ಇದೆ. ಯಾವ ಡೇಟಲ್ಲಿ ಯಾವ ಡೇಟಂದು ನಡೀತು, ಯಾವ ದಿನಾಂಕದಂದು ನಡೀತು, ಅಥವಾ ಅದರ ಕಾರ್ಯಕ್ರಮದ ಥೀಮ್ ಏನಾಗಿತ್ತು, ಗುರಿ ಉದ್ದೇಶ ಏನಾಗಿತ್ತು ಅಂತೇಳಿ ಕೇಳುವಷ್ಟು ಭಾಳಷ್ಟು ಚಾನ್ಸಸ್ ಇದಾವೆ. ರೈಟ್, ಓಕೆ. ಏನಾಗಿತ್ತು ನೋಡ್ರಿ, ಎರಡು ಸಾವಿರದ ಇಪ್ಪತ್ತೈದರ ಇಂಟರ್ನ್ಯಾಷನಲ್ ಯೋಗ ಡೇ, ಎರಡು ಸಾವಿರದ ಇಪ್ಪತ್ತೈದರ ಯೋಗ ಡೇ ಅದರ ಥೀಮ್ ಏನಾಗಿತ್ತು, ಉದ್ದೇಶ ಏನಾಗಿತ್ತು ಅದ್ರದ್ದು? ಎಂಟನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ನೋಡ್ರಿ. Option C, yoga for self and society, yoga for self and society. Next ಒಂಬತ್ತನೇ ಪ್ರಶ್ನೆ. ಎಸ್, ಎರಡು ನೋಡ್ರಿ ಒಂಬತ್ತನೇ ಪ್ರಶ್ನೆ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾರು ಸೇವೆ ಸಲ್ಲಿಸುತ್ತಿದ್ದಾರೆ? ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾರು ಸೇವೆ ಸಲ್ಲಿಸುತ್ತಿದ್ದಾರೆ? ಪ್ರಶ್ನೆ ಬಹಳ ಸ್ಪಷ್ಟವಾಗಿದೆ. Siddaramaiah, D K Shivakumar, Gorakh Singh, H D Kumaraswamy. ಯಾರ್ರೀ ಸರಿಯಾದಂಥ ಉತ್ತರ? ಯಾರು ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷ ಇವಾಗ ಅಟ್ ಪ್ರೆಸೆಂಟ್ ಯಾರು? ಡಿ ಕೆ ಶಿವಕುಮಾರ್ ಅವರು. ಡಿ ಕೆ ಶಿವಕುಮಾರ್ ಅವರು ಏನಿದ್ದಾರ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದಾರೆ ಇವಾಗ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಳಿಬಿಡ್ತಾರೆ ಅವರು, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾರು ಸೇವೆ ಸಲ್ಲಿಸುತ್ತಿದ್ದಾರೆ ಅಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್ ಅವರು. ಆಯ್ಕೆ ಬಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ.
ನೋಡ್ರಿ, ಏನಿದೆ ಮುಂದಿನ ಪ್ರಶ್ನೆ, ಕೊನೆಯ ಪ್ರಶ್ನೆ. ಕರ್ನಾಟಕದಲ್ಲಿ ಶಕ್ತಿ ಯೋಜನೆ ಯೋಜನೆಗಳ ಬಗ್ಗೆ ಕೇಳೇ ಕೇಳ್ತಾರೆ, ಒಂದಲ್ಲ ಒಂದು ಪ್ರಶ್ನೆ ಇಟ್ಟೇ ಇರ್ತಾರೆ ಪ್ರತಿಯೊಂದು ಎಕ್ಸಾಮ್ನಲ್ಲಿ. ಅದು ಕೆ ಪಿ ಎಸ್ ಸಿದಾಗಿರಲಿ, ಕೆ ಇದಾಗಲಿ, ಅದು ಯಾವುದೇ ಅಥಾರಿಟಿ ನಡೆಸಲಿ, ಯಾವುದೇ ಬೋರ್ಡ್ ನಡೆಸಲಿ, ಒಂದಲ್ಲ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯೋಜನೆಗಳ ಬಗ್ಗೆ, ಆಯೋಗಗಳ ಬಗ್ಗೆ ನಮ್ಗೆ ಗೊತ್ತಿರಬೇಕು. ಕರ್ನಾಟಕದಲ್ಲಿ ಶಕ್ತಿ ಯೋಜನೆ ಅಡಿಯಲ್ಲಿ ಉಚಿತ ಬಸ್ ಸೇವೆ ಯಾವ ವರ್ಗದವರಿಗೆ ದೊರೆಯುತ್ತದೆ ಅಂತ ಕೇಳಿದಾರೆ ಅವರು. ಯಾವ ವರ್ಗದವರಿಗೆ ದೊರೆಯುತ್ತೆ ಶಕ್ತಿ ಯೋಜನೆ ಅಡಿಯಲ್ಲಿ ಉಚಿತ ಬಸ್ ಸೇವೆ? ಎಲ್ರಿಗೂ ಗೊತ್ತೇ ಇದೆ. ಸೇವೆ ಯಾವ ವರ್ಗದವರಿಗೆ ದೊರೆಯುತ್ತದ? ರೈತರಿಗೆ, ಮಹಿಳೆಯರಿಗೆ, ನಿವೃತ್ತರಾಗಿ ನಿವೃತ್ತರಾದವರಿಗೆ, ವಿದ್ಯಾರ್ಥಿಗಳಿಗೆ. ಹತ್ತನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಬಿ, ಮಹಿಳೆಯರಿಗೆ. ಆಧಾರ್ ಕಾರ್ಡ್ ತೋರಿಸಿದರೆ ಸಾಕು, ಅವರಿಗೆ ಫ್ರೀಯಾಗಿ ಬಸ್ ಸೇವೆ ದೊರೆಯುತ್ತೆ. ಎಸ್, ಶಕ್ತಿ ಯೋಜನೆ ನೋಡ್ರಿ, ಮಹಿಳೆಯರಿಗೆ ಉಚಿತ ಬಸ್ ಸೇವೆ ಯಾವ ಯೋಜನೆಯಡಿಯಲ್ಲಿ ದೊರೆಯುತ್ತದ ಅಂತ ಹೇಳಿದ್ರೆ ಶಕ್ತಿ ಯೋಜನೆಯಡಿ. ಓಕೆ ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇವತ್ತಿನ ಒಂದು ತರಗತಿ ನಿಮ್ಮ ಒಂದು ಮುಂಬರುವ ಬರ್ತ ಮುಂಬರ್ತಕ್ಕಂಥ ಒಂದು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗೆ ಭಾಳಷ್ಟು ಅನುಕೂಲವಾಗಲಿದೆ ಅಂತೇಳಿ ಭಾವಿಸ್ತಾ ನನ್ನ ತರಗತಿಯನ್ನು ಮುಗಿಸ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ.